ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ ಸರ್.
ಸರ್, ಇದು ಜೀತೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅದು 2015 ಮಾಡಲು, 16 ರಿಜಿಸ್ಟ್ರೇಷನ್.
15, 16.
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ತರ್ಡ್ ಸರ್ ಈಗ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಯಾವ್ದಾದ್ರು ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಯಾವುದಿಲ್ಲ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಹಾಂ, ಇಂಜಿನ್ ಕೆಲಸ ಆಗಿದೆ ಸರ್ ಅದು.
ಇಂಜಿನ್ ಕೆಲಸ ಆಗೈತೆ.
ಹಾಂ.
ಜೀತೋ BS4 ಇದು?
ಹಾಂ, BS3 sir ಇದು.
BS3 ಗಾಡಿ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇವಾಗ?
ಅದು 1,11,707 ಆಗಿದೆ.
ಇಂಜಿನ್ ಕೆಲಸ ಆದ್ಮೇಲೆ ಎಷ್ಟು ಓಡಿದೆ ಗಾಡಿ?
ಹಾಂ, 1,1700 ಓಡಿದೆ ಅಷ್ಟೇ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಎಲ್ಲ ನಾಲ್ಕು ಚೆನ್ನಾಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ನಮಗೆ ಒಂದು 25, 28 ತನಕ ಕೊಡುತ್ತೆ ಸರ್ ಇದು.
25, 28 ಕೊಡುತ್ತೆ.
ಹಾಂ.
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೋ ಒಳಗಡೆ?
ಏನಿಲ್ಲ ಸರ್, ಎಲ್ಲ ಸಿಸ್ಟಮ್ ಅದು ಏನಿಲ್ಲ.
ಸಿಸ್ಟಮ್ ಗಿಸ್ಟಮ್ ಏನಿಲ್ಲ?
ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ. ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆಯಾ ಹಿಂಗೆ ಒಳಗಡೆ?
ಹಾಂ, ಎಲ್ಲ ಹೊಸದೇ ಸರ್, ಕಲರ್ ಆಗಿದೆ.
ಕಲರ್ ಆಗೈತೆ.
ಹಾಂ.
ಕಲರ್. ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಮುಧೋಳ್ ಸರ್, ಬಾಗಲಕೋಟೆ ಜಿಲ್ಲೆ.
ಬಾಗಲಕೋಟೆ ಜಿಲ್ಲೆ.
ಮುಧೋಳು.
ಮುಧೋಳ್.
ಹಾಂ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಹಾಂ, ಎರಡು ಹೇಳ್ತೀವಿ ಸರ್. ಒಂದು 80 ಬಂದರೆ ಬಿಡ್ತೀವಿ.
ಒಂದು 80 ಫೈನಲ್ ಆಗುತ್ತೆ.
ಹಾಂ.
2000 ಮಾಡಲ್ ಎಷ್ಟು? 2000
15 ಮಾಡಲು, 16 ರಿಜಿಸ್ಟ್ರೇಷನ್.
15, 16. ಓನರು ಮೂರು ಓನರ್ ಆಗಿದ್ದಾರಾ?
ಹಾಂ, ಮೂರು ನೂರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ಓಕೆ ಇದೆ.
BS3 ಗಾಡಿ ಅಲ್ಲ?
BS3 ಗಾಡಿ.
BS3 ಗಾಡಿ, 25, 28 ಮೈಲೇಜ್ ಬರುತ್ತೆ.
ಹಾಂ.
ಇಂಜಿನ್ ಕೆಲಸ ಇವಾಗ ಮಾಡಿಸಿರೋದಲ್ಲ?
ಹಾಂ, ಇಂಜಿನ್ ಕೆಲಸ ಎಲ್ಲ ಕರೆಕ್ಟ್ ಇದೆ.
ಒಂದು 80 ಫೈನಲ್.
ಒಂದು 80 ಫೈನಲ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you ಅಣ್ಣ.